ಈ ರಾಜ್ಯದಲ್ಲಿ ಅನೇಕ ಬೇಡಿಕೆಗಳು ಒಂದೇ ಸಮನೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಉತ್ತರ ಕರ್ನಾಟಕ ಆಗಿರ್ಬೋದು, ಹೈದರಾಬಾದ್ ಕರ್ನಾಟಕ ಆಗಿರ್ಬೋದು, ಈ ಕಡೆ ದಕ್ಷಿಣ ನಮ್ಮ ಈ ರಾಜ್ಯಗಳಾಗಿರ್ಬೋದು, ಜಿಲ್ಲೆಗಳಾಗಿರ್ಬೋದು, ಬಹಳ ಅತ್ಯಂತ ಬೇಡಿಕೆಗಳು ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ನಿರಂತರವಾಗಿ ಒತ್ತಾಯ ಮಾಡ್ತಾ ಇದ್ದಾರೆ. ಸುಮಾರು 1956 ಕರ್ನಾಟಕ ಏಕೀಕರಣ ಆದದ್ದು. ಆವಾಗ ರಾಜ್ಯ ಪುನರ್ವಿಂಗಡಣೆ ಮಾಡುವಾಗ ಹೈದರಾಬಾದ್ ಕರ್ನಾಟಕ, ಉತ್ತರ ಕರ್ನಾಟಕ, ಈ ಕಡೆ ನಮ್ಮ ಕರಾವಳಿ ಭಾಗ, ಇದಾಗ್ಬಿಡ್ಲ ಹೌದಾ, ಕರಾವಳಿ ಭಾಗ, ಮಂಗಳೂರು, ಉಡುಪಿ, ಕಾರವಾರ, ಇಲ್ಲಿ ಬಂದರುಗಳ ಬೆಳವಣಿಗೆ, ಬಂದರುಗಳ ಅಭಿವೃದ್ಧಿ ಒಂದು ಕಡೆ, ಮತ್ತೊಂದು ಕಡೆ ಉತ್ತರ ಕರ್ನಾಟಕದ 56 ಎಲ್ಲ ಕರ್ನಾಟಕ ಒಂದಾಯಿತು. ಈ ಬೇಡಿಕೆಗಳು ಮಾತ್ರ ಹಾಗೆ ಉಳಿದಿದೆ. ಸುಮಾರು ನಿಮ್ಗೆ ಹೇಳೋದಾದರೆ ಬೆಳಗಾವಿಯಲ್ಲಿ ಅಧಿವೇಶನ ಮಾಡ್ತಾರೆ. ಯಾಕೆ ಅಧಿವೇಶನ ಮಾಡಬೇಕು? ಅಲ್ಲಿ ಒಂದು ಅಧಿವೇಶನ ನಡೆದರೆ ಉತ್ತರ ಕರ್ನಾಟಕ ಭಾಗ, ಹೈದರಾಬಾದ್ ಕರ್ನಾಟಕದ ಭಾಗದ ಬಗ್ಗೆ ಸಮಗ್ರ ಚರ್ಚೆ ಆಗತ್ತೆ ಅಂತೇಳಿ. ಇದುವರೆಗೂ ಮಹಾರಾಷ್ಟ್ರ ಏಕೀಕರಣ ಸಮಿತಿ MES ಯಾವುದೇ ಕಾರಣಕ್ಕೂ ಸುಮಾರು ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. MESನ ನಿಷೇಧ ಮಾಡಿ, ಇದು ಬಹಳ ಗಡಿನಾಡಿಗೆ ಬಹಳ ಅಪರಾಧ ಇದು. ಇವ್ರನ್ನ ಮಹಾರಾಷ್ಟ್ರದಲ್ಲಿ ಹೋಗಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಇಲ್ಲಿ MES ಯಾಕೆ ಬೇಕು ಅನ್ನೋದು ಇದು ಪ್ರಶ್ನೆ. ಜೊತೆಗೆ ಮಹದಾಯಿ, ಕಳಸಾ ಬಂಡೂರಿ ಈ ಕಡೆ ಮೇಕೆದಾಟು, ಇದು ನಿರಂತರವಾಗಿ ಹೈದರಾಬಾದ್ ಕರ್ನಾಟಕದ ಬೆಳವಣಿಗೆ. ಎಲ್ಲಕ್ಕಿಂತ ಹೆಚ್ಚಾಗಿ ಪರಭಾಷೆಯವರು ಎಲ್ಲ ಕಡೆ ನುಗ್ಗಿದ್ದಾರೆ. ಬೆಂಗಳೂರು ಸೇರಿದಂತೆ ಕರ್ನಾಟಕದ ಎಲ್ಲ ಭಾಗದಲ್ಲೂ. ಈ ರಾಜ್ಯದಲ್ಲಿ ಅಪರಾಧಗಳು ಜಾಸ್ತಿ ಆಗ್ತಾ ಇರತಕ್ಕಂಥದ್ದು ಪರಭಾಷೆಯವರಿಂದ. ಬಹಳ ಪರಭಾಷೆಯವರು, ಮಾದಕ ವಸ್ತುಗಳು ಅವರೇ, ಅತ್ಯಾಚಾರಗಳು ಅವರೇ, ಸುಲಿಗೆ ಅವರೇ, ಕಳ್ಳತನ ಅವರದೇ, ಕೊಲೆ ಅವರದೇ, ಎಲ್ಲ ನಿರಂತರವಾಗಿ ನಡೀತಾ ಇದೆ. ಇದು ನಿಜಕ್ಕೂ ಭಾಳ ಗಂಭೀರವಾಗಿ ಸರ್ಕಾರ ಯೋಚನೆ ಮಾಡಬೇಕು. ಮಾಡ್ತಾ ಇಲ್ಲ, ಯೋಚನೆ ಮಾಡ್ತಾ ಇಲ್ಲ. ಈಗ ಬಹಳ ಅತ್ಯಂತ ನಡೀತಕ್ಕಂಥ ನಮ್ಮ ಇದೆಲ್ಲ ನೋಡಿದಾಗ ಈ ಅನ್ಯಾಯಗಳೆಲ್ಲ ಹೊರಗಡೆಯವರಿಂದಲೇ ಜಾಸ್ತಿ ನಡೀತಾ ಇದೆ. ಇದರ ಬಗ್ಗೆ ಪರಭಾಷೆಯವರನ್ನ ಯಾವ ರೀತಿ ನೋಡಬೇಕು ಅನ್ನೋದು ಸರ್ಕಾರಕ್ಕಿಲ್ಲ. ಮತ್ತು ಕನ್ನಡಿಗರ ಉದ್ಯೋಗ ಇವು ನೀತಿನೇ ಇಲ್ಲ ಸರ್ಕಾರಕ್ಕೆ. ಸರೋಜಿನಿ ಮಹಿಷಿ ವರದಿ ಇತ್ತು ಹಿಂದೆ, ಅದನ್ನು ಮೂಲೆ ಗುಂಪು ಮಾಡಿದ್ರು. ಅದಾದ ಮೇಲೆ ಮತ್ತೊಂದು ವಿಧೇಯಕವನ್ನು ತಯಾರು ಮಾಡಿದ್ರು, ಮಂತ್ರಿಮಂಡಲದಲ್ಲಿ ಒಪ್ಪಿಗೆ ತಗೊಂಡ್ರು, ಶಾಸನಸಭೆಗೆ ಬರಲಿಲ್ಲ. ಮತ್ತು ಕನ್ನಡಿಗರ ಉದ್ಯೋಗದ ಬಗ್ಗೆ ನೀವೇನು ಮಾಡೋಕ್ಕೆ ಸಾಧ್ಯ? ನೀವೇನಾದರೂ ಒಂದು ಷರತ್ತಿಲ್ಲದೇ ಇದ್ದರೆ ಈ ರಾಜ್ಯದಲ್ಲಿ ಬಂದಿರತಕ್ಕಂಥ ಹೊರಗಡೆಯ ಕಾರ್ಖಾನೆಗಳು, ಖಾಸಗಿ ಕಾರ್ಖಾನೆಗಳು, ಸರ್ಕಾರ ಒಂದೇ ಅಲ್ಲ, ಖಾಸಗಿ ಕಾರ್ಖಾನೆಗಳು, ಕೇಂದ್ರದ ರೈಲ್ವೆ ಇಲಾಖೆ ಮತ್ತು ಬ್ಯಾಂಕುಗಳು, ಇಲ್ಲಿ ನಾವು ಸ್ಪಷ್ಟವಾಗಿ ಸರ್ಕಾರ ಮಸೂದೆಯನ್ನು ಮಾಡಿ ಅವರ ಮೇಲೆ ನಾವು ಒತ್ತಡವನ್ನು ಮಾಡಲಿಲ್ಲ ಅಂತ ಹೇಳಿದ್ರೆ ತೆಗೆದುಕೊಳ್ಳೋಕ್ಕಾಗಲ್ಲ. ಮಸೀದಿ ಇದು ಮಸೂದೆಗಳು IT BT ಅವರ ಒತ್ತಾಯಕ್ಕೆ ಆ ಮಸೂದೆಯನ್ನು ಹಿಂದಕ್ಕೆ ಪಡೆದರು. ಮಸೂದೆಯನ್ನು ಶಾಸನಸಭೆಗೆ ತರೋದಕ್ಕಾಗಲಿಲ್ಲ. ಈ ಥರ ಅನೇಕ ವಿಚಾರಗಳ ಬಗ್ಗೆ ಕರ್ನಾಟಕದಲ್ಲಿ ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ.
ನಾವು ಈ ರಾಜ್ಯಕ್ಕಾಗಿ, ರಾಜ್ಯದ ಅಭ್ಯುದಯಕ್ಕಾಗಿ ನಿರಂತರವಾಗಿ ಹೋದ 22ನೇ ತಾರೀಕು ಕರ್ನಾಟಕ ಬಂದ್, ಆ ಬಂದ್ನಲ್ಲಿ ಮಂಡ್ಯ ಜಿಲ್ಲೆ ಅದ್ಭುತವಾದಂಥ ಪ್ರತಿಕ್ರಿಯೆ ಕೊಟ್ಟರು. ಅದ್ಭುತವಾಗಿ ಮಂಡ್ಯ ಜಿಲ್ಲೆ ಇಡೀ ಕನ್ನಡಿಗರ ಒಂದನೇ ಜಿಲ್ಲೆ ಆಗೋಯ್ತು. ಎಲ್ಲ ಎಲ್ಲಿ ನೋಡಿದ್ರು ಮಂಡ್ಯ ಬಂದ್, ಮಂಡ್ಯ ಬಂದ್ ಅಂತೇಳಿ ಬಹಳ ಚೆನ್ನಾಗಿ ಇದಾಯಿತು. ನಾನು ಈ ಸಂದರ್ಭದಲ್ಲಿ ಇಡೀ ಮಂಡ್ಯ ಜಿಲ್ಲೆಗೆ ಅಭಿನಂದನೆ ಸಲ್ಲಿಸ್ತೇನೆ. ಇದು ಬೇರೆ ಕಡೆನೂ ಆಗಿರಲಿಲ್ಲ ಅಂತಲಲ್ಲ, ಬೆಳಗಾವಿ ಆಯಿತು, ಬೇರೆ ಕಡೆ ಆಯಿತು. ಬಸ್ ಹತ್ತೋದಕ್ಕೆ ಜನ ಇರಲಿಲ್ಲ, ಬಸ್ ನಿಲ್ದಾಣಗಳಿದಾಗಿ ಭಾಳ ಚೆನ್ನಾಗಿ ಬಂದು ಇಡೀ ಕರ್ನಾಟಕದ ಉದ್ದಗಲಕ್ಕೂ ಆಯಿತು. ಈಗ ನಾವು ಮತ್ತೊಂದು ಅದ್ಭುತವಾದಂಥ ಚಳವಳಿ 26ನೇ ತಾರೀಕು, ಇದೇ 26ನೇ ತಾರೀಕು ವಿನೂತನವಾಗಿ ವಿಶೇಷವಾಗಿ ಇದಕ್ಕೆ ಯಾರ ನನ್ನ ಬೆಂಬಲ ನಿನ್ನ ಬೆಂಬಲ ಅಂತಕ್ಕಂಥ ವಿಚಾರ ಅಲ್ಲ. ಇದಕ್ಕೆ 26ನೇ ತಾರೀಕು ಇಡೀ ರಾಜ್ಯದ ಉದ್ದಗಲಕ್ಕೂ ಈಡುಗಾಯಿ ಒಡೆಯುವ ಚಳುವಳಿ, ಇಡೀ ರಾಜ್ಯದ ಉದ್ದಗಲಕ್ಕೂ ಎಲ್ಲಿ ಅಂದ್ರೆ ಅಲ್ಲಿ ಹೊಡಿಬೋದು, ರಸ್ತೆಯಲ್ಲಿ ಹೊಡಿಬೋದು, ದೇವಸ್ಥಾನದಲ್ಲಿ ಹೊಡಿಬೋದು, ಮನೆಯಲ್ಲಿ ಹೊಡಿಬೋದು, ಮಸೀದಿಲಿ ಹೊಡಿಬೋದು, ಆಫೀಸ್ನಲ್ಲಿ ಹೊಡಿಬೋದು, ಎಲ್ಲಿ ಅಂದ್ರೆ ಅಲ್ಲಿ ಒಂದು ಕಾಯಿ ತಗೊಳ್ಳೋದು, ಒಡೆಯೋದು, ಕನ್ನಡಿಗರ ಬೇಡಿಕೆ ಈಡೇರಲಿ ಅಂತೇಳಿ. ಇದು ರಾಜ್ಯಕ್ಕೆ ಒಂದು ಹೊಸ ಇದರ ಪ್ರಕಾರ ನಮ್ಮ ಅಂದಾಜು ಸುಮಾರು ಇಡೀ ರಾಜ್ಯಾದ್ಯಂತ 6.5 ಕೋಟಿ ಜನದ ಮೇಲಿದೆ. ಕನಿಷ್ಠ 2 ಕೋಟಿ ಈಡ್ಗಾಯಿ ಆದರೂ ಇಡೀ ರಾಜ್ಯದಲ್ಲಿ ಹೊಡಿಬೇಕು. ಇದು ದೇಶದ ಎಲ್ಲರಿಗೂ ಗೊತ್ತಾಗಬೇಕು ಕರ್ನಾಟಕದ ಪರಿಸ್ಥಿತಿ ಎಷ್ಟು ನೋವಿನಲ್ಲಿದ್ದಾರೆ ಅಂತಕ್ಕಂಥದ್ದು. ಈ ಬಗ್ಗೆ ಎಲ್ಲ ಕಡೆ ಮಂಡ್ಯದಲ್ಲೂ ನಮ್ಮ ಸ್ನೇಹಿತರುಗಳು ಭಾಳ ಅದ್ಭುತವಾಗಿ ಈಡ್ಗಾಯಿ ಒಡೆಯೋ ಮೂಲಕ ಹೆಚ್ಚಿನ ರೀತಿಯಲ್ಲಿ ಬೆಂಬಲ ಮತ್ತು ರಾಜ್ಯದ ಉದ್ದಗಲಕ್ಕೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಭಾಳ ಗಂಭೀರವಾಗಿ ಚಿಂತನೆಯನ್ನು ಮಾಡಿದ್ದೇವೆ. ಇದು ಎಲ್ಲ ಕಡೆಯೂ ಇದರ ಬಗ್ಗೆ ಭಾಳ ಅದ್ಭುತವಾಗಿ ಇದು ಗಮನ ಸೆಳೀತಾ ಇದೆ. ಇದೊಂದು ವಿನೂತನವಾಗಿ ಇರ್ತಕ್ಕಂಥ ಚಳುವಳಿ. ಇದನ್ನು ಎಲ್ಲಿ ಯಾರು ಬೇಕಾದರೂ ಹೊಡಿತಕ್ಕಂಥದ್ದು ಒಂದು ಗಂಭೀರವಾದ ಪರಿಸ್ಥಿತಿ ಅಂತೇಳಿ ನಾನು ತಮ್ಮ ಮುಂದೆ ತಿಳಿಸ್ತಾ ಇದ್ದೀನಿ.
ಪ್ರಮುಖವಾಗಿ ಯಾವ ಬೇಡಿಕೆಗೆ ಸರ್ ಈಡ್ಗಾಯಿ ಹೊಡೆಯೋದು?
ಯಾವುದು
ಪ್ರಮುಖವಾಗಿ ಯಾವ ಬೇಡಿಕೆಗಾಗಿ ಕಾಯಿ ಹೊಡಿತಾ ಇರೋದು?
ಯಾವ ಬೇಡಿಕೆಗಳಿಗಾಗಿ ಈಡ್ಗಾಯಿ?
ಪ್ರಮುಖವಾದ ಬೇಡಿಕೆಗಳು? MS ನಿಷೇಧ, ಉತ್ತರ ಕರ್ನಾಟಕದ ಅಭಿವೃದ್ಧಿ, ಪರಭಾಷೆ ದಬ್ಬಾಳಿಕೆ, ಪರಭಾಷೆ ಚಿತ್ರಗಳ ಬಹಿಷ್ಕಾರ, ಕೇಂದ್ರದ ಮಲತಾಯಿ ಧೋರಣೆ, ಆಯವ್ಯಯದಲ್ಲಿ ಕರ್ನಾಟಕವನ್ನು ಕಡೆಗಾಣಿಸಿರ್ತಕ್ಕಂಥದ್ದು, ಈ ಥರ ಸುಮಾರು ಸಮಗ್ರ ಕರ್ನಾಟಕದ ಬೇಡಿಕೆ. ಹೈದರಾಬಾದ್ ಕರ್ನಾಟಕ, ಉತ್ತರ ಕರ್ನಾಟಕ, ಮೈಸೂರು ಮತ್ತು ಕರಾವಳಿ ಜಿಲ್ಲೆಗಳು, ಗಡಿನಾಡು ಮತ್ತು ಹೊರಗಡೆ ಕಾಸರಗೋಡು, ಮಡಕಶಿರ, ತಾಳ್ವಾಡಿ, ಹೊಸೂರು, ಅಕ್ಕಲಕೋಟೆ, ಸೊಲ್ಲಾಪುರ, ಇದೆಲ್ಲ ಹೊರಗಡೆ ಗಡಿನಾಡು. ಇಲ್ಲಿ ಕನ್ನಡಿಗರ ಪರಿಸ್ಥಿತಿ ಭಾಳ ಗಂಭೀರವಾಗಿದೆ. ಇದನ್ನು ನಮ್ಮ ಸರ್ಕಾರದವರಾದರೂ, ಒಬ್ಬ ಮಂತ್ರಿ ಆದವರು ಅಲ್ಲಿಗೋಗಿ ನಿಮ್ಮ ಗಡಿನಲ್ಲಿ ಏನೇನಾಗ್ತಾ ಇದೆ, ಈಗ ಏನಾಗಿದೆ ಅಂತಂದರೆ ಎಲ್ಲ ಕಡೆ ಅವರು ಅವರ ಭಾಷೆಯ ಶಾಲೆಗಳನ್ನೇ ಪ್ರಾರಂಭ ಮಾಡ್ತಾ ಇದ್ದಾರೆ. ಕನ್ನಡ ಶಾಲೆಗಳನ್ನೆಲ್ಲ ರದ್ದು ಮಾಡಿದ್ದಾರೆ. ಕಾಸರಗೋಡ್ಲು ಮಾಡಿದ್ದಾರೆ, ಈ ಕಡೆ ತಾಳ್ವಾಡಿಲಿ ಮಾಡಿದ್ದಾರೆ, ಹೊಸೂರಲ್ಲಿ ಮಾಡಿದ್ದಾರೆ, ಮಡಕ್ಸಿರಾದಲ್ಲಿ ಮಾಡಿದ್ದಾರೆ, ಇದರ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಇದು ಆ ಕಾಲದಲ್ಲಿ 1056ರಲ್ಲಿ ನಮಗೆ ಬರಬೇಕಾಗಿತ್ತು, ಹೊರಗಡೆ ಉಳಿತು. ಆವತ್ತು ಇವತ್ತಿನವರೆಗೂ ಗಡಿನಾಡಿನ ಜನ, ಹೊರನಾಡಿನ ಜನರ ಬಗ್ಗೆ ನಾವೊಂದು ಪ್ರಾಮಾಣಿಕವಾಗಿ ಚಿಂತನೆ ಆಗಲಿಲ್ಲ, ಚಿಂತನೆ ಮಾಡಬೇಕಾಗಿತ್ತು.
ಈಡ್ಗಾಯಿ ಅವ್ರ ಮನೇಲಿ ಹೊಡ್ಕೊಂಡ್ರೆ ಏನು ಪ್ರಭಾವ ಬೀಳ್ತೈತೆ? ಎಲ್ಲ ಶಾಸಕರು ಸಚಿವರು ಮನೆ ಮುಂದೆ ಹೊಡೆದಿದ್ರೆ ಸ್ವಲ್ಪ ಏನಾದ್ರು ಎಫೆಕ್ಟಿವ್ ಆಗೋದು. ಅವ್ರವ್ರ ಮನೇಲಿ ಹೊಡ್ಕೊಳ್ಳಿ ಅಂತ ಹೇಳ್ತಾ ಇದ್ರಲ್ಲ.
ಯಾವುದು
ಈಡ್ಗಾಯಿ.
ಈಡ್ಕಾಯಿನ ಮನೆ ಮನೆ ಹತ್ರ ಹೊಡ್ಕೋತೀರಿ, ಹೊಡೀರಿ ಅಂತಿದ್ದೀರಲ್ಲ, ಶಾಸಕರುಗಳ ಮನೆಗಳು ಹೊಡೆದ್ರೆ ಪರಿಣಾಮ ಬೀರುತ್ತೆ.
ಶಾಸಕರುಗಳು ಅವ್ರ ಮನೆ ಮುಂದೆ ಹೊಡೆದ್ರೆ ಅವ್ರನ್ನ ದೊಡ್ಡ ಮನುಷ್ಯರು ಮಾಡ್ದಂಗೆ ಆಗುತ್ತೆ. ಅವ್ರ ಮನೆ ಮುಂದೆ ಹೊಡಿಬೇಕಾಗಿಲ್ಲ, ಎಲ್ಲಿ ಅಂದ್ರೆ ಹೊಡಿತೀವಿ.
ಮಾರ್ಕೆಟಲ್ಲಿ 50-60 ರೂಪಾಯಿ ಆಗಿದೆ. ನೀವು ಈ ಟೈಮಲ್ಲಿ
ತೆಂಗಿನಕಾಯಿ ಮಾರ್ಕೆಟಲ್ಲಿ 50 ರೂಪಾಯಿ ಆಗಿದೆ, ಕಾಯಿ ಹೊಡೀರಿ ಅಂತಿದ್ದೀರಲ್ಲ.
50,000 ಅಲ್ಲ, 50 ರೂಪಾಯಿ. ಇವತ್ತೊಂದು ನಾಯಿ 50 ಕೋಟಿ ರೂಪಾಯಿ ಕೊಟ್ಟು ಒಂದು ನಾಯಿ ತಂದಿದ್ದಾರೆ. 50 ಕೋಟಿ ಒಂದು ನಾಯಿಗೆ 50 ಕೋಟಿ. ಏನು ಹಣೆ ಬರ ಇದು?
ನಾವೆಲ್ಲೂ ನೋಡಿರಲಿಲ್ಲ. 50 ಕೋಟಿಗೆ ಒಂದು ನಾಯಿ. ಈ ಪರಿಸ್ಥಿತಿ ನಮ್ಮ ದೇಶ, ನಮ್ಮ ರಾಜ್ಯ, ಒಂದು ನಾಯಿಗೆ 50 ಕೋಟಿ. ಇನ್ನು ಸಾಮಾನ್ಯ ಜನಗಳ ಗತಿ, ಬಡವರ ಗತಿ ಏನು, ಬೀದಿಲಿರೋ ಗತಿ ಏನು, ಹೊರಗಡೆ ಇರ್ತಕ್ಕಂಥ ಗತಿ ಏನು, ಜೀವನದ ಪ್ರಶ್ನೆ ಏನು, ಇವೆಲ್ಲ ನೋಡಿದಾಗ ಅವನು ಆರಾಮಾಗಿ ನಾಯಿ ಹಿಡ್ಕೊಂಡು ಕೂತಿದ್ದಾನೆ. ಈಗ ಅವನ ಮೇಲೆ ಇಡಿ ಗಿಡಿಯಲ್ಲಿ ರೈಡ್ ಮಾಡಿದರೆ ಈಗ ಅದು ಏನೇನೋ ಹೇಳ್ತಾ ಇದ್ದಾನೆ ಅವನು, ನಾ ತಂದಿಲ್ಲ ಅಂತ ಹೇಳ್ತಾನೆ, ಅದು ಯಾರೋ ಹೇಳ್ಕೊಟ್ಟಿದ್ದಾರೆ ತಂದಿಲ್ಲ ಅಂತ. ಅದು ಎಲ್ಲಕ್ಕಿಂತ ಹೆಚ್ಚಾಗಿ 50 ಕೋಟಿ ನಾಯಿ ನಾನು ಇದೇ ಫಸ್ಟ್ ಟೈಮ್ ಕೇಳಿದ್ದು, ನಾವು ಕೇಳಿರಲಿಲ್ಲ 50 ಕೋಟಿ.
ಈಗ ಸಾಮೂಹಿಕವಾಗಿ ಕಾಯಿ ತಂದಿದ್ದೀವಿ ಸರ್ ಈಗ ಒಡೆಯೋದು.
ಹಾಂ, ಈಗ ಹೊಡಿತೀವಿ. ಮೊದಲು
ಅವತ್ತು ನೀವು ಎಲ್ಲಿ ಹೊಡಿತೀರಾ ಬೆಂಗಳೂರಲ್ಲಿ ಕಾಯಿ ಅಂತ?
ನಾವು ನಮ್ಮದು, ನಾನು ಬೆಂಗಳೂರಲ್ಲೇ ಹೊಡಿತೀನಿ, ಬೆಂಗಳೂರಲ್ಲಿ ಹೊಡಿತೀನಿ, ಬೆಂಗಳೂರು ಹೊಡಿತೀನಿ.
ಜಾಸ್ತಿ
ತೀರಾ ಇನ್ನೂ ಈ ಚಿಂತನೆ ಎಲ್ಲಿ ಅಂತಿಲ್ಲ, ಅಕಸ್ಮಾತ್ ಬಂದರೆ ಮಂಡ್ಯಕ್ಕೆ ಬಂದರೂ ಬರ್ತೀನಿ, ಅದರಲ್ಲಿ ಏನಿಲ್ಲ. ಈಗ ಅಲ್ಲಿ ಬೆಂಗಳೂರಲ್ಲಿ ಬೆಳಗ್ಗೆ ಅಲ್ಲಿ ಹೊಡೆದು ಮಂಡ್ಯಕ್ಕೆ ಬರ್ತೀನಿ ಬಿಡಿ, ಇಲ್ಲೇ ಹೊಡೆಯೋಣ.
ಆಯ್ತು ಸರ್,
ಮಂಡ್ಯದಲ್ಲಿ ಯಾಕೆ ಹೊಡಿತೀವಿ ಅಂದರೆ ಮಂಡ್ಯ ಬಂದು ಯಶಸ್ವಿ ಆಯಿತು, ಸಂಪೂರ್ಣ ಮಾಡಿದ್ದಾರೆ.
ಯಶಸ್ವಿ ಆಯ್ತು ಸರ್.
ಅದರಿಂದ
MES ಸಂಘಟನೆ ಇಷ್ಟೊಂದೆಲ್ಲ ತೊಂದರೆ ಪಡ್ತಿದ್ರು ಕೂಡ ಕಾಂಗ್ರೆಸ್ನವರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರಲ್ಲ.
MESನವರು ನಿಮ್ಗೆ ಹೇಳೋದಾದರೆ, MESನವರು, ಶಿವಸೇನೆಯವರು, ಮರಾಠಿಗಳು, ನಮ್ಮ BJP, Congress, JDS ಎಲ್ಲರಿಗೂ ಬೇಕಾದವರು ಅವರು, ಎಲ್ಲರಿಗೂ ಸ್ನೇಹಿತರು. ಬೆಳಗಾವಿಯಲ್ಲಿರುವ ಎಲ್ಲ ರಾಜಕಾರಣಿಗಳಿಗೆ, ಎಲ್ಲ ಪಕ್ಷಗಳಿಗೆ, ಎಲ್ಲರಿಗೂ ಸ್ನೇಹಿತರು. ನಿಮ್ಗೆ ಹೇಳೋದಾದರೆ BJP ಮೇಯರಲ್ಲಾಗಿರೋರು, ಆದರೆ ಅವನು ಮರಾಠಿ. ಸಾಂಬಾಜಿ ಪ್ರತಿಮೆ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕ್ಷೇತ್ರದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸಾರಿ ಹೇಳಿದ್ರು, ನಿಮಗೂ ಜ್ಞಾಪಕ ಇರ್ಬೋದು, ನಾನು ಈ ರಾಜ್ಯ ಬೆಳಗಾವಿ ಏನಾದರೂ ಸುಪ್ರೀಂ ಕೋರ್ಟ್ ಆಗಲಿ ಯಾವುದೇ ಆಯೋಗ ಆಗಲಿ ಕರ್ನಾಟಕ ಬಿಟ್ಟು ಮಹಾರಾಷ್ಟ್ರಕ್ಕೆ ಸೇರಿಸ್ತೀವಿ ಅಂತ ಹೇಳಿದ್ರೆ ನಾನು ಹೋಗ್ತೀನಿ ಅಲ್ಲಿಗೆ ಅಂತ ಹೇಳಿದರು. ನಾನೇನು ಹೇಳಿದ್ದೆ, ಅಲ್ಲಿವರೆಗೂ ಕಾಯೋದು ಬೇಡ, ಈಗಲೇ ಹೊರಟೋಗ್ಬಿಡಿ ಅಂತ ಹೇಳಿದ್ದೆ ನಾನು. ಅಲ್ಲಿವರೆಗೆ ಯಾಕೆ ಕಾಯಬೇಕು ನೀವು? ಈಗಲೇ ನೀವು ಹೋಗೋದಾದರೆ ಗಡಿಯವರೆಗೂ ಬರ್ತೀವಿ, ನಿಮ್ಮನ್ನು ಬಳುವಳಿ ಮಾಡ್ತೀವಿ, ಹೋಗಿ ಅಂತ. ಅವ್ರು ಯಾರಿಗೂ ಬೆಳಗಾವಿಯಲ್ಲಿ ಕನ್ನಡ ಪರ ಸಂಘಟನೆಗಳಿಗೆ ಇರುವ ಬದ್ಧತೆ, ಪ್ರಾಮಾಣಿಕತೆ, ಹೋರಾಟ ಯಾರಿಗೂ ಇಲ್ಲ. ಅಲ್ಲಿ ಎಲ್ಲ ಪಾರ್ಟಿಯವರು ಸಂಪೂರ್ಣ ಮರಾಠಿ ಪರ, ಸಂಪೂರ್ಣ MES ಪರ. ಅಧಿಕಾರಿಗಳು ಭದ್ರ ಇಲ್ಲ ಅಲ್ಲಿ, ಪೊಲೀಸ್ ಭದ್ರ ಇಲ್ಲ. ಈ ಥರ ಅನೇಕ ನೋವಿನಲ್ಲಿ ಬೆಳಗಾವಿಯಲ್ಲಿ ಕನ್ನಡಿಗರು ನೋವನ್ನು ಅನುಭವಿಸ್ತಾ ಇದ್ದಾರೆ.